ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ನಾವು ಸಫಾರಿಗೆ ಹೊರಟಿದ್ದೇವೆ. ನಮ್ಮ ಜೊತೆ ಇಬ್ಬರು ಪುಟಾಣಿಗಳಿದ್ದಾರೆ. ಅವ್ರ ಜೊತೆ ಮಾತುಕತೆ ಆಡ್ತಾ ಒಂದಷ್ಟು ಮಾಹಿತಿ ತಿಳ್ಕೊಳ್ಳೋಣ. ಮಗು, ನಿನ್ನ ಹೆಸರು?
ನನ್ನ ಹೆಸರು ಅರುಂಧತಿ ಅಂತ.
ಎಷ್ಟನೇ ಕ್ಲಾಸ್ ಓದ್ತಿದೀಯಾ?
ನಾನಿವಾಗ ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ.
ಟೆಂತು. ಅರುಂಧತಿ, ಬಹಳ ಒಳ್ಳೆಯ ಹೆಸರು. ನಿನ್ನ ಹೆಸರಪ್ಪ?
ನನ್ನ ಹೆಸರು ಸುದರ್ಶನ್ ಅಂತ, ನೆಲಮಂಗ್ಲದಿಂದ ಬಂದಿದ್ದೀನಿ.
ಹಾಂ ಹಾಂ
ನಾನಿವಾಗ ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದೀನಿ.
ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದೀರಿ, ತುಂಬ ಸಂತೋಷ. ಏನೇನು ಪ್ರಾಣಿಗಳನ್ನು ನೋಡಿದ್ರಿ?
ನಾನು ಜಿರಾಫ್ ನೋಡಿದೆ, ಜಿಂಕೆ ನೋಡಿದೆ, ಹುಲಿ, ಸಿಂಹ, ಕರಡಿ, ಇನ್ನೂ ಹಲವಾರು ಪ್ರಾಣಿಗಳನ್ನ ನೋಡಿದೆ.
ಹಾಂ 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 ಈಗ ಜಿರಾಫ್ ನೋಡಿದ್ರಿ ಅಂತ ಹೇಳಿದ್ರಿ, ಅದು ಯಾವ ದೇಶದ ಪ್ರಾಣಿ?
ಹೌದು.
ಅದು ಮೂಲತಃ ಯಾವ ದೇಶದಲ್ಲಿ ಬದುಕುತ್ತೆ? ಯಾಕಂದರೆ ನನಗೆ ಗೊತ್ತಿದ್ದ ಹಾಗೆ ನಮ್ಮ ದೇಶದಲ್ಲಿ ಬದುಕೋಲ್ಲ ಜಿರಾಫೆ, ಅಲ್ವಾ?
ಹೌದು ಹೌದು ಹೌದು.
ಮತ್ತು ಯಾವ ದೇಶದಿಂದ ಬಂತು?
ಆಫ್ರಿಕಾ.
ಆಫ್ರಿಕಾ. ಉತ್ತರ ಸರಿಯಾಗಿದೆ. ನೀನು ಯಾವ ಪ್ರಾಣಿ ನೋಡಿದೆಯಪ್ಪ?
ನಾನು ಕರಡಿ ನೋಡಿದೆ, ಬಿಳಿ ಹುಲಿ ನೋಡಿದೆ, ಕಾ ಆಮೇಲಿಂದ ನೀಲಿ ಜಿಂಕೆ ನೋಡಿದೆ, ಇನ್ನೂ ಸಾಕಷ್ಟು ಪ್ರಾಣಿಗಳನ್ನ ನೋಡಿದೆ.
ಹಾಂ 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 ಹ್ಞೂ ಅಲ್ಲಪ್ಪ, ಹುಲಿ ಸಾಮಾನ್ಯವಾಗಿ ಹಳದಿ ಬಣ್ಣಕ್ಕಲ್ವ ಇರೋದು?
ಹಾಂ
ಬಿಳಿ ಹುಲಿ ಇದೆಯಾ?
ಹಾಂ ಸರ್, ಬಿಳಿ ಹುಲಿ.
ಹೌದಾ, ನೋಡಿದ್ಯಾ?
ಹ್ಞೂ ಸರ್, ಹ್ಞೂ ಸರ್.
ಯಾಕೆ ಹುಲಿ ಬಿಳಿದಾಗಿದೆ ಬಿಳಿ ಬಣ್ಣಕ್ಕೆ?
ಅದು ಗೊತ್ತಿಲ್ಲ ಸರ್.
ಹಾಂ, ಅದಕ್ಕೆ ಜೆನೆಟಿಕ್ ವೇರಿಯೇಷನ್ ಅಂತ ಹೇಳ್ತಾರೆ. ಆನುವಂಶಿಕತೆಯಲ್ಲಿ ಚೂರು ಬದಲಾವಣೆ ಆಗೋಗ್ಬಿಡ್ತು ಅಂದರೆ ಅದು ಈ ರೀತಿ ಬೆಳ್ಳಗೆ ಹುಟ್ಕೊಳ್ಳುತ್ತೆ. ಇದನ್ನು ಆಲ್ಬೈನೋ ಟೈಗರ್ ಅಂತ ಹೇಳ್ತಾರೆ.
ಹಾಂ ಸರ್.
ಹೌದಾ? ಈಗ ಜಿಂಕೆ ನೋಡಿದ್ರಿ ಅಲ್ವಾ?
ಹೌದು.
ಯಾವ್ಯಾವ ಜಿಂಕೆ ನೋಡಿದ್ರಿ? ಚುಕ್ಕೆ ಜಿಂಕೆ ನೋಡಿದ್ರಾ?
ಡಾಟ್ ಚುಕ್ಕೆ ಜಿಂಕೆ ನೋಡಿದೆ.
ನೀನು ನೋಡಿದ್ಯಪ್ಪ ಚುಕ್ಕೆ ಜಿಂಕೆ?
ಹ್ಞೂ ನೋಡಿದೆ ಸರ್.
ಈಗ ಪ್ರಶ್ನೆ ಏನು ಅಂದರೆ, ಜಿಂಕೆಗಳಿಗೆ ಚುಕ್ಕೆಗಳು ಯಾಕಿವೆ ಅಂತ ಯಾರು ಹೇಳ್ತೀರಿ?
ಹಾಂ ಹಾಂ
ನೀ ಹೇಳ್ತೀಯಾ? ನೀ ಹೇಳ್ತೀಯಾ? ಜಿಂಕೆಗೆ ಚುಕ್ಕೆಗಳು ಯಾಕಿವೆ? ಮತ್ತು ಎಲ್ಲ ಜಿಂಕೆಗಳಿಗೂ ಚುಕ್ಕೆ ಇರೋಲ್ಲ, ಕೆಲವು ಜಿಂಕೆಗೆ ಮಾತ್ರ ಇರುತ್ತೆ.
ಹಾಂ ಸರ್.
ಯಾಕೆ
ಸರ್, ನನಗೆ ಅಷ್ಟೊಂದು ಉತ್ತರ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ.
Camouflage, because of camouflage,
ಹಾಂ, ಕ್ಯಾಮೋಫ್ಲೇಜ್. ಅಮ್ಮ, ಇಂಗ್ಲೀಷಲ್ಲಿ ಹೇಳಿಬಿಟ್ರೆ ನಂಗೆ ಗೊತ್ತಾಗಲ್ಲಮ್ಮ, Kannada ದಲ್ಲಿ ಚೂರು ಹೇಳ್ತೀಯಾ ಕ್ಯಾಮೋಫ್ಲೇಜ್?
refraction or reflection ಅದರಿಂದ ಆಗುತ್ತೆ ಅಂತ ಪ್ರಾಬಬ್ಲಿ.
ಹಾಂ ಹಾಂ ನೀ ಹೇಳ್ತೀಯಪ್ಪ ಕ್ಯಾಮೋಫ್ಲೇಜ್.
ಅದೇ ಸರ್, ಪ್ರೆಡಿಟರ್ಸಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸೂರ್ಯನ ಕಿರಣಗಳು ಆ ಚುಕ್ಕಿ ಚುಕ್ಕಿ ಮೇಲೆ ಬಿಟ್ಟಾಗ ಕಲರ್ ಚೇಂಜ್ ಆಗುತ್ತೆ. ಅದರಿಂದ ಪ್ರೆಡಿಟರ್ಸ್ಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಚುಕ್ಕೆ ಚುಕ್ಕೆ ಇರುತ್ತೆ ಅಂತ.
ಹ್ಞೂ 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 ಉತ್ತರ ಸರಿಯಾಗಿದೆ. ಆದರೆ ನಿಖರವಾದ ಉತ್ತರ ತಿಳ್ಕೊಳ್ಳೋಣ. ಈ ಜಿಂಕೆಗಳು ಸಾಮಾನ್ಯವಾಗಿ ದಟ್ಟ ಕಾಡುಗಳಲ್ಲಿ ವಾಸ ಮಾಡುತ್ತೆ.
ಕಾಡುಗಳಲ್ಲಿ ಏನಾಗುತ್ತೆ, ಮರದ ರೆಂಬೆ ಕೊಂಬೆಗಳ ಮಧ್ಯೆಯಿಂದ ಬೆಳಕು ಬೀಳ್ತಾ ಇರುತ್ತೆ, ಬಿಸಿಲಿನ ಕೋಲು ಅಂತ ಹೇಳ್ತೇವೆ. ಆ ಕೋಲು ನೆಲಕ್ಕೆ ಬಿದ್ದಾಗ ಅದು ಚುಕ್ಕೆಗಳ ರೂಪದಲ್ಲೇ ಇರುತ್ತೆ, ವೃತ್ತಾಕಾರವಾಗಿರುತ್ತೆ. ಹಾಗಾಗಿ ಅಂತಹ ಮರಗಳ ಕೆಳಗೆ ನಿಂತಾಗ ಇದರ ಮೈ ಮೇಲಿರೋ ಬಿಳಿ ಚುಕ್ಕೆ, ಹಾಗೆಯೇ ಬಿಸಿಲಿನ ಆ ಕೋಲು, ಬಿಸಿಲು ಕೋಲಿನ ಬೆಳಕು ಏನಿದೆ ಹೆಚ್ಚು ಕಡಿಮೆ ಒಂದೇ ಥರ ಕಾಣುತ್ತೆ. ಅಲ್ಲೊಂದು ಪ್ರಾಣಿ ಇದೆ ಅಂತ ಗೊತ್ತಾಗಲ್ಲ, ಬಿಸಿಲು ಕೋಲು ಬೀಳ್ತಾ ಇದೆ ಅಂತ ಅಂದ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಆತ್ಮರಕ್ಷಣೆಗೆ ಈ ರೀತಿಯಾದ ಒಂದು ವ್ಯವಸ್ಥೆ ಮಾಡಿಕೊಂಡಿದೆ ಈ ಜಿಂಕೆ. ಹೌದಾ?
ಹ್ಞೂ ಸರ್.
ಕೆಮೋಫ್ಲೇಜ್.
ಹೌದು ಸರ್.
ಒಳ್ಳೆ ಉತ್ತರ ಕೊಟ್ಟರೆ. ನಿಮಗೆ ಒಂದು ಪುಸ್ತಕ ಕೊಡ್ತಾ ಇದ್ದೇನೆ, ಜೋಗಿ ಬರೆದಂಥ ತುಂಬ ಚೆನ್ನಾಗಿರೋ ಪುಸ್ತಕ, ಮಗಳಿಗೆ ಬರೆಯದ ಪತ್ರಗಳು ಅಂತ ಈ ಪುಸ್ತಕ. ಓದಮ್ಮ, ತುಂಬ ಚೆನ್ನಾಗಿದೆ, ಜೋಗಿಯವರು ಬರೆದಿರೋದು, ನಿಂಗೆ ಕೊಟ್ಟಿದ್ದೇವೆ. ಹಾಗೆಯೇ ಸುದರ್ಶನ, ನಿನಗೂ ಒಂದು ಪುಸ್ತಕ, ಟಿಕೆಟ್ ಇಲ್ಲ ಪ್ರಯಾಣ ನಿಲ್ಲಲ್ಲ. ಇದೇನಪ್ಪ ವಿಚಿತ್ರವಾಗಿದೆ, ಟಿಕೆಟ್ ತಗೊಳ್ಳಲ್ವಂತೆ ಆದರೆ ಪ್ರಯಾಣ ಮಾಡೋದು ಬಿಡಲ್ವಂತೆ, ವಿಚಿತ್ರವಾಗಿದೆ. ಏನಿದು ಓದ್ ನೋಡಿ, ಆಗಬಹುದಾ?
ಆಯ್ತು ಸರ್. Okay sir.
ಒಳ್ಳೆಯದಾಗಲಿ.